ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವವ ಪತ್ರಕರ್ತರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಎಚ್ಚರದಿಂದ ಎಲ್ಲವನ್ನ ಪರಿಶೀಲಿಸಿ ತಿಳಿದುಕೊಂಡು ಮಾತನಾಡುವುದನ್ನ ಕಲಿ ಎಂದು ಎಚ್ಚರಿಸಿದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್. ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಪತ್ರಿಕಾ ಭವನ ಮತ್ತು ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆ ಮಾಡಿ ಅದೇ ಪತ್ರಿಕಾ ಭವನದಲ್ಲಿ ಮೊದಲನೆಯ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ಪತ್ರಕರ್ತರೆಂದರೆ ಸರ್ಕಾರಗಳಾಗಲಿ, ಶಾಸಕರಾಗಲಿ, ಅಧಿಕಾರಿಗಳಾಗಲಿ ಅಸ್ಪೃಶ್ಯತೆ ನೀತಿ ನಮ್ಮ ನಮ್ಮ ಮಧ್ಯೆ ಭೇದ ಭಾವ ಮಾಡದೆ ನಮ್ಮಲ್ಲಿ ಒಗ್ಗಟ್ಟು ಮಾಡೋದಕ್ಕೆ ಏನೆಲ್ಲ ಸಾಧ್ಯನೋ ಆ ನಿಟ್ಟಿನಲ್ಲಿ ಬಹಳಷ್ಟು ಘಟನೆಗಳನ್ನ ನಾವು ಮಾಡಿದ್ದೇವೆ, ನೋಡ್ತಾನೆ ಇದ್ದೀವಿ. ಕಳೆದ ಒಂದು ವರ್ಷದ ಹಿಂದೆ ನಡಹಳ್ಳಿಯ ಮುದ್ದೇಬಿಹಾಳದಲ್ಲಿ ಇದೇ ಪರಿಸ್ಥಿತಿ ಆಯಿತು. ಬೇರೆ ಸಂಘಟನೆಯಲ್ಲಿ ಇದ್ದಂತಹ ಕನ್ನಡ ಪ್ರಭಾ ವರದಿಗಾರಿಗೆ ಯಾವ ಸಂಘಟನೆಯವರು ಧ್ವನಿ ಎತ್ತಲಿಲ್ಲ. ಇಡೀ ರಾಜ್ಯದಾದ್ಯಂತ ದೊಡ್ಡ ಮೊತ್ತದಲ್ಲಿ ಧ್ವನಿ ಮೊಳಗಿಸಿ ಶಾಸಕರ ವಿರುದ್ಧ ಹೋರಾಟ ನಡೆಸಿದ ಸಂದರ್ಭದಲ್ಲಿ ಎಎಸ್ ನಡಹಳ್ಳಿ ಅವರು ಕ್ಷಮಾಪಣೆ ಕೇಳಿದ್ರು ಸಹ ಈ ಒಂದು ಘಟನೆ ಪ್ರತಿಧ್ವನಿಸಿ ಮುಂದಿನ ಅವರ ಚುನಾವಣೆಗೆ ಸೋಲು ಕಾಣುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಶಾಸಕರ ದುಡ್ಡಿನ ಮದ, ಅಧಿಕಾರ ಮದದಿಂದ ಮಾತನಾಡ್ತಾ ಇರಬಹುದು. ದಯಮಾಡಿ ಇದನ್ನೆಲ್ಲ ಬಿಟ್ಟು ಜಮಖಂಡಿ ತಾಲೂಕು ಅಧ್ಯಕ್ಷರಾದ ರವಿ ದೊಡ್ಮನಿ ನಮ್ಮ ಗಮನಕ್ಕೆ ತಂದಂತೆ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಮತ್ತು ನಮ್ಮ ಪದಾಧಿಕಾರಿಗಳ ಜಟಾಪಟಿ ನಡೆಯಿತು. ಆ ವಿಡಿಯೋದಲ್ಲಿ ನಾನು ನೋಡಿ ದಂಗೆ ಜೊತೆಗೆ ಒಂದು ಸಂಕ್ಷಿಪ್ತ ವರದಿ ಜಮಖಂಡಿಯಿಂದ ಬಾಗಲಕೋಟೆಗೆ ಬಂದು ಆ ವರದಿ ಅನ್ವಯ ನಾನು ಹೇಳೋಕೆ ಇಷ್ಟಪಡ್ತಿದ್ದೀನಿ. ಮಾನ್ಯ ಶಾಸಕರೇ, ದಯಮಾಡಿ ಅದನ್ನೆಲ್ಲ ಬದಿಗೊತ್ತಿ ನೋಡಿ. ನಮ್ಮ ಸಂಘ ರಿಜಿಸ್ಟರ್ ಆಗಿಲ್ಲ, ಇರೋದು ಒಂದೇ ಸಂಘಟನೆ ಎಂದು ಹೇಳಿದ್ರು. ದಯಮಾಡಿ ನಿಮ್ಮ ಕಣ್ಣಿಗೆ ಬಂದಿರುವ ಅಧಿಕಾರದ ಮದದ ಪೊರೆ ಅದನ್ನ ಕಳಚಿ ಹೊರಗೆ ಬರಬೇಕು ಎಂದು ಹೇಳ್ತಾ ಈ ವೇದಿಕೆ ಮೂಲಕ ಪತ್ರಕರ್ತರಿಗೆ ನಮ್ಮ ಸಂಘದ ರಿಜಿಸ್ಟರ್ ಕಾಪಿ ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಇದನ್ನ ನೋಡಿ ಅಂತ ಹೇಳ್ತಾ, ಕನಿಷ್ಠ ತಿಳುವಳಿಕೆ ಬಿಟ್ಟ ಒಬ್ಬ ಶಾಸಕರು ಏನ್ ಬೇಕಾದ್ರೂ ಮಾತನಾಡಬೇಕಾ? ಅಧಿಕಾರ ವರ್ಗದವರು ಸೆಲೆಕ್ಟ್ ಮಾಡೋಕೆ ಇದ್ದಾರೆ. ಪ್ರತಿ ವರ್ಷ ನಡೆದುಕೊಂಡು ಬಂದ ರೀತಿಯಲ್ಲಿ ತಹಸೀಲ್ದಾರ್ ಮುಖಾಂತರ ಯಾರಿಗೆ ಕೊಡಬೇಕು ಎಂದು ಪ್ರತಿ ಸಂಘಟನೆಯ ಒಬ್ಬೊಬ್ಬರನ್ನ ಗುರುತಿಸಿ ಪತ್ರಕರ್ತರ ಸಂಘಟನೆಯ ಒಬ್ಬೊಬ್ಬರಿಗೆ ಆ ಸಂಘದವರು ಯಾರಿಗೆ ಕೊಡಬೇಕು ಎಂಬುದು ಜಮಖಂಡಿ ತಾಲೂಕಿನಲ್ಲಿದೆ. ಅದನ್ನ ಬಿಟ್ಟು ಏಕಾಏಕಿಯಾಗಿ ಪ್ರಥಮ ಬಾರಿಗೆ ಆಯ್ಕೆಯಾದ ಒಂದು ಶುಗರ್ ಫ್ಯಾಕ್ಟರಿ ಮಾಲೀಕರಾದಂತಹ ನಿಮಗೆ ಏನು ಗೊತ್ತಿದೆ ಎಂದು ಪತ್ರಕರ್ತರಿಗೆ ಮಾತನಾಡಿದೆ. ದಯಮಾಡಿ ಯಾರ ಬಗ್ಗೆಯಾದರೂ ಅವಹೇಳನಕಾರಿಯಾಗಿ ಮಾತನಾಡಬೇಕಾದ್ರೆ ಎಚ್ಚರದಿಂದ ರಿಜಿಸ್ಟ್ರೇಷನ್ ಅಸಲಿಯೋ ನಕಲಿಯೋ ಅಂತ ಬಾಯಿಗೆ ಬೀಗ ಹಿಡಿತದಿಂದ ಮಾತನಾಡುವುದನ್ನ ಕಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ ಎಂದು ಹೇಳಿದರು. ವರದಿಗಾರ Ravi Dodmani, Kalyanappa S Bangi, R D news, Jamkhandi.
ನಾವು ಮಾಡಂಗಿಲ್ಲ. ಇರ್ಲಿಕ್ಕಂದ್ರ ನಾವು ಕಪ್ಪು ಬಟ್ಟೆ ಧರಿಸ್ಕಿಸಿ ನಾವು ಧಿಕ್ಕಾರ ಹೋಗೋರ. ಅವತ್ ಏನ್ ಬೇಕಾದಾಗ್ಲಿ ಅದು ಇದನ್ನ ಮಾಡ್ರು, ನಿನಗೆ ಒಂದ ಒಂದ ಒಬ್ಬರೇ ನಾವು ಧಿಕ್ಕಾರಕ್ಕೆ ಹೋಗೋರ. ಅದಕ್ಕಾಗಿ ನಾವು ಹೇಳಾಗತ್ತೀವಿ, ಎಚ್ಚೆತ್ಕೊಂಡ ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಹೇಳ್ಬಿಡ್ದ ಎರಡು ಮೂರು ದಿವ್ಸನಾಗ ತಪ್ಪಾಗೈತೆ ಅಂತ ಹೇಳಿ ನಾವು ಕ್ಷಮೆ ಮಾಡ್ತೀವಿ. ಇರ್ಲಿಕ್ಕಂದ್ರ ನಾವು ಈ ಉಗ್ರವಾದ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತೀವಿ, ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳ್ತೀವಿ. ಜಿಲ್ಲೆಯಾದ್ಯಂತ ನಾವು ಮಾಡ್ತೀವಿ, ರಾಜ್ಯಾದ್ಯಂತ ನಮ್ಮ ಸರ್ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಜ ಬಾಗಲಕೋಟೆಗೆ ಬಂದಾರ, ಅವರು ಘೋಷಣೆ ಮಾಡ್ತಾರ. ಅದಕ್ಕಾಗಿ ನಮ್ಮೆಲ್ಲ ಹಿರಿಯರ ಮುಖಾಂತರ ನಾವು ಪ್ರತಿಭಟನೆ ಮಾಡೋದು ಅವ್ರ ಅವ್ರು ಹೇಳ್ತಾರೆ.
ಒಂದು ಪತ್ರಿಕಾ ಭವನ್ ಉದ್ಘಾಟನೆಯ ಭಾಳ ವಿಜೃಂಭಣೆಯಿಂದ ಹೆಬ್ಬಳ್ಳಿ ಅಜ್ಜನವರ ಹಾಗೂ ಕರಬಸವ ಶಿವಯೋಗಿಗಳ ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರು ಅಂದರೆ ನಮ್ಮ ಗುರುಗಳು, ಒಂದು ಒಳ್ಳೆಯ ಹೋರಾಟಗಾರರು, ಅವರ ನೇತೃತ್ವದ ಈ ಒಂದು ಭವನ ಉದ್ಘಾಟನೆ ಆಯಿತು. ಆದರೆ ಅದಕ್ಕಿಂತ ಪೂರ್ವದಲ್ಲಿ ನಾವು ರಾಜ್ಯಾಧ್ಯಕ್ಷರು ನಾವು ನಿನ್ನೆ ಕೂತ್ಕೊಂಡಾಗ ನಮ್ಮ ಜಮಖಂಡಿ ಅಧ್ಯಕ್ಷರು ಆರ್ ಡಿ ನ್ಯೂಸ್ನ ನಮ್ಮ ರವಿಯವರು ಒಂದು ಫೋನ್ ಮಾಡಿದರು. ಆ ಫೋನ್ ಮಾಡೋದ್ರ ಜೊತೆಗೇನೆ ಅಷ್ಟರೊಳಗೆ ಒಂದು ನಮ್ಮ ಮೊಬೈಲ್ಗಳಿಗೆ ವಿಡಿಯೋ ಕೂಡ ಬಂತು. ನಾವು ಈ ವಿಡಿಯೋ ನೋಡಿದಾಗ ಅನಿಸ್ತು, ಪತ್ರಕರ್ತರು ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅನ್ನೋ ನಿಟ್ಟಿನಲ್ಲಿ ಪತ್ರಿಕಾ ಧ್ವನಿಯವರು ನಾವು ಯೋಚನೆ ಮಾಡ್ತಾ ಇದ್ವಿ. ನಾವು ನೀವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನಮ್ಮ ಪತ್ರಿಕಾ ಧ್ವನಿಯಲ್ಲಿ ನೀವು ಸದಸ್ಯರು ಇರ್ರಿ ಬಿಡ್ರಿ, ಕರ್ನಾಟಕದ ಪತ್ರಕರ್ತರು ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಪತ್ರಕರ್ತರಲ್ಲಿ ಯಾವುದೇ ಭೇದ ಭಾವ ಕೂಡ ಇಲ್ಲ. ಆದರೆ ನಿನ್ನೆ ತಹಸೀಲ್ದಾರರು ಮತ್ತು ಅಲ್ಲಿರುವಂತ ಎಂ ಎಲ್ ಎ ಜಗದೀಶ್ ಗುಡಗುಂಟಿಯವರು ಏನೊಂದು ಪೂರ್ವಭಾವಿ ಸಭೆನ ಸ್ವತಂತ್ರದ ಪೂರ್ವದ ಒಂದು ಸ್ವತಃ ಒಂದು ಪೂರ್ವಭಾವಿ ಸಭೆಯನ್ನ ತಗೊಂಡಿದ್ರು, ಆಗಸ್ಟ್ ಪಂದ್ರ ಯಾವ ರೀತಿ ನಾವು ಆಚರಣೆ ಮಾಡ್ಬೇಕಂತ, ಅದರಲ್ಲೂ ಕೂಡ ಆ, ಅವತ್ತಿನ ದಿನ ಪತ್ರಕರ್ತರಿಗಾಗಿರ್ಬೋದು, ಆಮೇಲೆ ಶಿಕ್ಷಕರಿಗಾಗಿರ್ಬೋದು, ಬೇರೆ ಬೇರೆ ವಿವಿಧ ಕ್ಷೇತ್ರಗಳ ಸಾಧನೆ ಮಾಡ್ತಾ ಸಾಧಕರಿಗೆ ಒಂದು ಸನ್ಮಾನ ಅಂತ ಒಂದು ಘೋಷಣೆ ಆಗುತ್ತೆ ಅಥವಾ ಒಂದು ಪ್ರಶಸ್ತಿ ಪತ್ರ ಕೊಡ್ತಾರೆ. ಅದರಲ್ಲಿ ತಾರತಮ್ಯ ಮಾಡಿ ಆ, ಪತ್ರಿಕಾ ಭವನ ಅಂದ್ರೆ ಅಥವಾ ಪತ್ರಕರ್ತರಂದ್ರೆ ಅದು ಒಂದೇ ಅನ್ನುವ ಒಂದು ನಿಟ್ಟಿನಲ್ಲಿ ನಮ್ಮನ್ನ ಬೇರೆ ಇಟ್ಟು ಮಾತಾಡಿದಂತ ಜಗದೀಶ್ ಗುಡಗುಂಟಿ ಅವರೇ, ನಿಮ್ಗೇನಾದ್ರೂ ಕಾನೂನು ಗೊತ್ತಿದೆಯಾ? ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ? ನಿಮ್ಗೆ ನಾನು ಹೇಳ್ತೀನಿ, ಈ ಪೂರ್ವಭಾವಿ ಸಭೆ ಸಭೆ ತಗೊಳ್ಳೋಕಿನ ಮುಂಚೆ ನಮ್ಮ ಜಮಖಂಡಿ ಭಾಗದ ಎಷ್ಟು ಹಳ್ಳಿಗಳು ಮುಳುಗ್ತಾ ಇದಾವೆ, ಅಲ್ಲಿ ಹೋಗಿ ವೀಕ್ಷಣೆ ಮಾಡ್ರಿ. ಅದನ್ನ ಬಿಟ್ಟು ಇಲ್ಲಿ ಅವ್ರು ಪ್ರಶಸ್ತಿ ಕೊಡ್ತೀನಿ, ಇವ್ರು ಪ್ರಶಸ್ತಿ ಕೊಡ್ತೀನಿ, ಪ್ರಶಸ್ತಿ ಕೊಡಕ್ ನೀನ್ ಯಾರ್ರಿ?
ನೋಡಿ, ನಾನು ನಿಮ್ಮ ಬಗ್ಗೆ ಜಾಸ್ತಿ ಏನು ಮಾತಾಡಲ್ಲ. ನಾವು ನಮ್ಮ ಪತ್ರಿಕಾ ಧ್ವನಿಯಿಂದ ಒಂದೇ ಒಂದು ನಿಮ್ಗೆ ಹೇಳಿಕೆ ಕೊಡಕ್ಕೆ ಇಷ್ಟಪಡ್ತೀವಿ. ನೀವು ನಿಜವಾಗ್ಲೂ ಏನಾದರೂ ಮಾನ ಮರ್ಯಾದೆ ಇದ್ರೆ ಈ ಸಂಘಕ್ಕೆ ಅಥವಾ ನಮ್ಮ ಸಂಘದ ಏನ್ ನಮ್ಮ ತಾಲೂಕು ಅಧ್ಯಕ್ಷರಿಗೆ ನೀವೇನು ಅವಹೇಳನ ಮಾಡಿದ್ರಿ, ಆ ಸಂಘಕ್ಕೆ ಅವಹೇಳನ ಮಾಡಿದ್ರ ಅದನ್ನ ವಾಪಸ್ ತಗೊಂಡು ಕ್ಷಮೆ ಯಾಚನೆ ಮಾಡ್ಬಿಡ್ರಿ. ನೀವು ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ಇವತ್ತಿಂದ ಫಸ್ಟ್ ನಮ್ಮ ಏನು ಪತ್ರಿಕಾ ಉದ್ಘಾಟನೆ ಆಗಿದೆ, ಹೋರಾಟ ನಿಮ್ಮಿಂದ ಪ್ರಾರಂಭ, ಅದು ನೀವೇ ಚಾಲನೆ ಕೊಟ್ಟಂಗಾಗತ್ತೆ. ಯಾಕಂದ್ರೆ ಆ ಬೀಸೋ ಧ್ವನಿನ ನೀವು ಉಳಿಸ್ಕೊಂಡ್ರೆ ಸಾವಿರ ವರ್ಷ ಆಯುಷ್ ಅಂತೆ. ನೀವು ಸ್ಟಾರ್ಟಿಂಗಲ್ಲೇ ನಮಗೆ ನೀವೇ ಸಿಕ್ಬಿಟ್ಟಿದ್ದೀರಾ, ಬಟ್ ಅದನ್ನ ಉಳಿಸ್ಕೊಳ್ರಿ. ಯಾಕಂದ್ರೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಮತ್ತು ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ರಾಜ್ಯದ ಜ ರಾಜ್ಯದ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಈಗಾಗಲೇ ಒಂದು ಮೀಟಿಂಗ್ ಅನ್ನ ನಾವು ತಗೊಂಡು ಆ ಫೋನಿನ ಮುಖಾಂತರ ಎಲ್ಲ ಮಾತಾಡಿದೀವಿ. ಆಗಸ್ಟ್ ಹದಿನೈದರವರೆಗೂ ಒಂದೇನು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಟೈಮ್ ಗೈಡ್ಲೈನ್ ಕೊಟ್ಟಿದ್ದಾರೆ, ಅಲ್ಲಿವರೆಗೂ ನಿಮ್ಗೆ ಒಂದು ಟೈಮ್ ಇದೆ. ಇದನ್ನ ಯಾಕಂದ್ರೆ ಈ ಹಿಂದೆ ನೀವು ನಡಹಳ್ಳಿಯವ್ರ ಬಗ್ಗೆ ಕೇಳ್ರಿ, ನಡಹಳ್ಳಿಯವ್ರದ್ದು ನೀವು ನೋಡಿರ್ಬೋದು ಈ ವಿಷಯವಾಗಿ, ಅಥವಾ ಅವ್ರಿಗೊಂದು ಸ್ವಲ್ಪ ಕೇಳ್ರಿ, ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ಯಾವುದೇ ಒಂದು ವಿಷಯವನ್ನು ಮಾತಾಡುವಾಗ ಆ ಪರಿಪೂರ್ಣವಾಗಿ ಜ್ಞಾನ ಇರ್ಬೇಕು. ಯಾಕಂದ್ರೆ ಅಲ್ಲಿ ನಾವ್ ಏನು ಮಾತಾಡಕ್ ಬಂದಿದೀವಿ, ಏನ್ ಮಾಡ್ತಾ ಇದ್ವಿ, ಇನ್ನು ಏನಾದ್ರೂ ಅಧಿಕಾರಿಗಳು ನಮಗೆ ತಾರತಮ್ಯ ಮಾಡಿದ್ರೆ ಹೇಳ್ತಿದ್ವಿ. ನೀವೊಂದು ಆ ಜ ಒಂದು ತಾಲೂಕಿನ ಒಂದು ಮತಕ್ಷೇತ್ರದ ಒಂದು ತಂದೆ ಜಾಗದಾಗ ನಿಂತ್ಕೊಂಡು ಎಲ್ಲರೂ ಸಮಾನರಾಗಿ ನೋಡ್ಬೇಕು. ನೀವು ನೀವೇ ಭೇದ ಭಾವ ಮಾಡಿ ದಾಯದಗಳನ್ನ ನೀವು ಹುಟ್ಟು ಹಾಕ್ತಾ ಇದ್ದೀರಾ. ಅದಕ್ಕೆ ಈಗ ಈ ಒಂದು ಏನು ಪತ್ರಿಕಾ ಒಂದು ಗೋಷ್ಠಿನ ನಾವು ಕರೆದಿದ್ದೀವಿ, ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನೀವು ಎಚ್ಚೆತ್ಕೊಂಡು ಏನಾದ್ರೂ ಕ್ಷಮೆ ಯಾಚನೆ ಕ್ಷಮೆ ಯಾಚನೆ ಮಾಡ್ರಿ ಅಂತಂದ್ರೆ, ಕ್ಷಮೆ ಕೇಳಿದ್ರೆ ನಾವು ನಿಮಗೆ ಇಲ್ಲಿಗೆ ಬಿಟ್ಬಿಡ್ತೀವಿ. ಇಲ್ಲ ಅಂದ್ರೆ ಇಲ್ಲಿ ಇವತ್ತಿಂದ ಉಗ್ರವಾದ ಹೋರಾಟ ಪ್ರಾರಂಭ, ಎಚ್ಚರವಾಗಿರಿ.
ಇವತ್ತು ಪತ್ರಕರ್ತರು ಅಂತಂದರೆ ಸರ್ಕಾರಗಳು ಇರಲಿ, ಶಾಸಕರು ಇರಲಿ, ಕೆಲ ಅಧಿಕಾರಿಗಳು, ಅಸ್ಪೃಶ್ಯತ ನೀತಿ ನಮ್ಮ ನಮ್ಮ ಮಧ್ಯೆ ಭೇದ ಭಾವ ಮಾಡ್ತಾನೆ ನಮ್ಮಲ್ಲಿ ಒಗ್ಗಟ್ಟು ಮುರಿಯುವುದಕ್ಕೆ ಏನೆಲ್ಲ ಸಾಧ್ಯನೋ ಆ ನಿಟ್ಟಿನಲ್ಲಿ ಬಹಳಷ್ಟು ಘಟನೆಗಳು ನಾವು ಈ ಹಿಂದೆ ನೋಡಿದ್ದೀವಿ, ನೋಡ್ತಾನೇ ಇದ್ದೀವಿ. ಕಳೆದ ಒಂದು ಒಂದು ವರ್ಷದ ಹಿಂದೆ ಎ ಎಸ್ ನಡಹಳ್ಳಿಯವರು ಮುದ್ದೇಬಿಹಾಳದಲ್ಲಿ ಇದೇ ಪರಿಸ್ಥಿತಿ ಆಯಿತು. ಮತ್ತು ಬೇರೆ ಸಂಘಟನೆಯಲ್ಲಿ ಇದ್ದಂಥ ಕನ್ನಡಪ್ರಭ ವರದಿಗಾರಿಗೆ ಆದಾಗ ಯಾವ ಸಂಘಟನೆಯವರು ಧ್ವನಿ ಎತ್ತಲಿಲ್ಲ. ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಾಗಿ ಧ್ವನಿ ಮೊಳಗಿಸಿ ಆ ಶಾಸಕರು ವಿರುದ್ಧ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಎ ಎಸ್ ನಡಹಳ್ಳಿಯವರು ಕ್ಷಮಾಪಣೆ ಕೇಳಿದರೂ ಸಹ ಈ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಪ್ರತಿಭಟಿಸಿ ಒಂದು ಪ್ರತಿಧ್ವನಿಸಿ ಮುಂದಿನ ಅವರು ಚುನಾವಣೆಗೆ ಸೋಲು ಕಾಣುವಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಯಿತು. ಇವತ್ತೇನು ಶಾಸಕರು ಇವತ್ತು ದುಡ್ಡಿನ ಮದ, ಅಧಿಕಾರ ಮದದಿಂದ ಇವತ್ತು ಮಾತಾಡ್ತಾ ಇರ್ಬೋದು. ದಯಮಾಡಿ ಅದನ್ನೆಲ್ಲ ಬಿಟ್ಟು ಇವತ್ತೇನು ನಿನ್ನೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ರವಿ ದೊಡ್ಡಮನೆಯವರು ನನ್ನ ಗಮನಕ್ಕೆ ತಂದಂಗೆ ನಿನ್ನೆ ದಿನ ಶಾಸಕರಾದಂಥ ಜಗದೀಶ್ ಗುಡಗುಂಟಿಯವರು ನಮ್ಮ ಪದಾಧಿಕಾರಿಗಳ ಮಧ್ಯೆ ಏನ್ ಜಟಾಪಟಿ ನಡೀತು, ಏನ್ ಕೆಲವು ವಿಚಾರ ಆಯ್ತು, ಆ ವಿಡಿಯೋದಲ್ಲಿ ನಾನು ನೋಡಿದಂಗೆ, ಜೊತೆಗೆ ಇವತ್ತು ಸಂಕ್ಷಿಪ್ತ ವರದಿ ಜಮಖಂಡಿಯಿಂದ ಬಂದು ಇವತ್ತು ಬಾಗಲಕೋಟೆಗೆ ವರದಿ ನೀಡಿದಂತ ನಮ್ಮ ರವಿ ದೊಡ್ಡಮನೆಯವರ ವರದಿ ಅನ್ವಯ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಾನ್ಯ ಶಾಸಕರೇ, ದಯಮಾಡಿ ಅದನ್ನೆಲ್ಲ ಬದಿಗೊತ್ತಿ ನೋಡಿ. ಇವತ್ತೇನು ನೀವು ಹೇಳಿದ್ರು ನಮ್ಮ ಸಂಘ ರಿಜಿಸ್ಟರ್ ಆಗಿಲ್ಲ, ಇರೋದು ಒಂದೇ ಸಂಘಟನೆ ಅಂತ ಏನ್ ಪೂರ್ವಾಗ್ರಹ ಪೀಡಿತರಾಗಿದ್ರು, ದಯಮಾಡಿ ಆ ಕಣ್ಣಿಗೆ ಬಂದಿರುವ ಅಧಿಕಾರದ ಮದದ ಏನಿದು ಪೊರೆ ಅದನ್ನ ಕಳಿಸಿ ಹೊರಗಡೆ ಬರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವೇದಿಕೆ ಮೂಲಕ ಪತ್ರಕರ್ತರಿಗೆ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದು ಶಾಸಕರಿಗೆ ನೋಡು ಅಂತ ಹೇಳ್ತಾ, ಕನಿಷ್ಠ ತಿಳುವಳಿಕೆ ಒಬ್ಬ ಶಾಸಕರಾದಂತ ನೀನ್ ಬೆಳೆಸ್ಕೊ, ಸುಮ್ಮನೆ ಮಾತಾಡೋ ತೆವಲಿಗೆ ಏನ್ ಬೇಕು ಮಾತಾಡಬೇಡ. ಇವತ್ತು ಅಧಿಕಾರಿ ವರ್ಗದವ್ರು ಸೆಲೆಕ್ಟ್ ಮಾಡಕ್ ಇದ್ದಾರೆ. ಇಲ್ಲಿಯವರೆಗೆ ಪ್ರತಿ ವರ್ಷ ನಡ್ಕೊ ನಡೆದುಕೊಂಡು ಬಂದ ರೀತಿಯಲ್ಲಿ ಆ ತಹಸೀಲ್ದಾರ್ ಮುಖಾಂತರ ಸಮಿತಿಯಲ್ಲಿ ಯಾರಿಗೆ ಕೊಡ್ಬೇಕು ಏನಿಲ್ಲ, ಪ್ರತಿ ಸಂಘಟನೆಗೆ ಒಬ್ಬೊಬ್ಬರನ್ನ ಗುರುತಿಸಿ ಪತ್ರಕರ್ತರ ಸಂಘಟನೆ ಒಬ್ಬೊಬ್ಬರಿಗೆ ಆ ಸಂಘದವ್ರು ಯಾರು ಹೇಳ್ತಾರೆ ಅವ್ರಿಗೆ ಕೊಡಂತ ವಾಡಿಕೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇದೆ. ಅದನ್ನ ಬಿಟ್ಟು ಏಕಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆಯಾದ ಒಂದು ಶುಗರ್ ಫ್ಯಾಕ್ಟರಿ ಮಾಲೀಕರಾದಂತ ನಿನಗೆ ಏನ್ ಗಂಧ ಗಾಳಿ ಗೊತ್ತಂತ ನಿನ್ ಪತ್ರಕರ್ತರ ಬಗ್ಗೆ ಮಾತಾಡ್ತೀನಿ. ಒಬ್ಬ ಪಿ ಎಗಳು ಪಿ ಎಸ್ಗಳು ಇಂಟೆಲಿಜೆನ್ಸ್ ಇರ್ತತೆ. ದಯಮಾಡಿ ಆ ನಿಟ್ಟಿನಲ್ಲಿ ಯಾರ ಬಗ್ಗೆನೇ ಒಂದು ಅವಹೇಳನಕಾರಿ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ನಿನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ಲಸ್ ನಿನ್ನ ಪಿ ಎಗಳಿಂದ ಅದು ರಿಜಿಸ್ಟ್ರೇಷನ್ ಆಯಿತು, ನಕಲು ಅಸಲು ಅಂತ ಭಾರಿ ಬಿಗಿ ಹಿಡಿತದಿಂದ ಮಾತಾಡುವಂಥದ್ದು ಕಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಪಾಠ ಹೇಳಕ್ ನಾನು ಇಷ್ಟಪಡ್ತೀನಿ. ಆದಷ್ಟು ನೀನು ಆಗಸ್ಟ್ ಹತ್ತರ ಒಳಗಡೆ ಇದಕ್ಕೆ ನನಗೆ ಉದ್ದಕ್ಕೆ ಬೆಳೆಸ್ಬೇಕಂತ ನನಗೆ ಇಷ್ಟ ಇಲ್ಲ. ಆದಷ್ಟು ಏನ್ ತಪ್ಪು ಮಾಡಿದೆಯೋ, ಸಂಘದ ರಿಜಿಸ್ಟ್ರೇಷನ್ ಇಲ್ಲ ಈ ತರ ಅಂತ ಹೇಳಿದೆಯೋ, ದಯಮಾಡಿ ಇವನ್ನ ರೆಕಾರ್ಡ್ಗಳೆಲ್ಲ ನೋಡಿ ಆನ್ಲೈನಲ್ಲಿ ಸರ್ಚ್ ಮಾಡು. ಇಲ್ಲಾಂದ್ರೆ ಕೋಆಪರೇಟಿವ್ ಸೊಸೈಟಿ ಸಹಕಾರ ಸಂಘದಲ್ಲಿ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದೆ, ನಮ್ಮ ಲೆಟರ್ಡಲ್ಲಿ ಆ ನಂಬರ್ ಇದೆ. ದಯಮಾಡಿ ನಿಮ್ಮ ಪಿ ಎಗಳು, ಇಂಟೆಲಿಜೆನ್ಸಿ ಇಲ್ಲ ನಿಮ್ಮ ಅಧಿಕಾರಿಗಳ ಮುಖಾಂತರ ಪರಿಶೀಲನೆ ನಡೆಸಿ ನಮ್ದು ರಿಜಿಸ್ಟ್ರೇಷನ್ ಇದ್ದಿದ್ದು ಮನವರಿಕೆ ಆದ್ಮೇಲೆ ದಯಮಾಡಿ ಇವತ್ತೇನಾಗಿದೆ ಅದು ಮುಂದುವರ್ಸೋದು ಬೇಡ. ನಮ್ಮ ಒಂದು ಪದಾಧಿಕಾರಿಗಳ ಏನ್ ನೋವಾಗಿದೆ ಆ ನಿಟ್ಟಿನಲ್ಲಿ ಅವರ ಜೊತೆ ಮಾತಾಡಿ ಇದನ್ನ ಒಂದು ಅಂತ್ಯ ಆಡ್ಬೇಕಾಗಿ ನಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಮಾಡ್ತಾ ಇದ್ದೀನಿ. ಇದಕ್ಕೂ ನೀನು ಹದ್ದು ಮೀರಿ ಹೋಯ್ತಂದ್ರೆ ನೀನಿದ್ರೆ ನಿನ್ನ ಮನೆ ಕೋಟ್ಯಾಧಿಪತಿ, ನೀನಿದ್ರೆ ನಿನ್ನ ಕ್ಷೇತ್ರಕ್ಕೆ ಶಾಸಕ, ಪ್ರತಿಯೊಬ್ಬರಿಗೂ ನಿಂತ್ಕೊಂಡ್ಬಿಟ್ಟು ಇವತ್ತು ಮಾಡಂತ ಕೆಲಸ ನಿಮ್ಮ ಜಮಖಂಡಿಲಿ ಬಹಳಷ್ಟು ಇದಾವೆ. ಇವತ್ತು ಬಸ್ ಸ್ಟ್ಯಾಂಡ್ ಎಲ್ಲ ಇವತ್ತು ಕಬ್ಬಿನ ಗದ್ದೆಗಳಾಗಿ ಎಲ್ಲಿ ಬೇಕಾದಲ್ಲಿ ನೀರ್ ನಿಲ್ಲಂತ ಪರಿಸ್ಥಿತಿ, ಅನೇಕ ಜನಕ್ಕೆ ಏನು ಸವಲತ್ತಿಲ್ಲ. ಅಧಿಕಾರಿಗಳಿಗೆ ಕೈಕಾಲು ಮುಗಿದು ಗೋಗರಿತಿ, ನನ್ನ ಕೈಲಿ ಗ್ರಾಂಟ್ ತರಕ್ ಆಗ್ತಾ ಇಲ್ಲ, ಅಧಿಕಾರಿಗಳು ನೀವೇನೋ ಸಂಭಾಳಿಸಿ ಮಾಡಿ ಅಂತ ಗೋಗರೆದು ಇವತ್ತು ನಿಮ್ಮ ಕ್ಷೇತ್ರದ ಜನತೆ ನಿನ್ನೆಯಿಂದ ಕಂಟಿನ್ಯೂ ಆಗಿ ನನಗೆ ಫೋನ್ ಮಾಡ್ತಾ ಇದ್ದಾರೆ. ದಯಮಾಡಿ ಯಾವುದೇ ಪತ್ರಕರ್ತನ ಇನ್ನೊಂದು ರೀತಿಯಿಂದ ಕಾಣಬೇಡ ಅಂತ ಈ ಸಂದರ್ಭದಲ್ಲಿ ನಿನಗೆ ಒಂದು ಮನವಿ ಮಾಡ್ತಾ, ನೀನೇನಾದ್ರೂ ಆಗಸ್ಟ್ ಹತ್ರ ಕೇಳ್ತಾ ಇದ್ರೆ ಹತ್ರ ನಂತರ ಇಡೀ ರಾಜ್ಯಾದ್ಯಂತ ನಾನು ಹೋರಾಟಕ್ಕೆ ಕರೆ ಕೊಟ್ಟು ರಾಜ್ಯಪಾಲರಿಗೆ ನಿನ್ನ ಉಂಬು ತಂದ ಕುರಿತು ನಿನ್ನ ಮೇಲೆ ಕ್ರಮ ಆಗ್ಬೇಕಂದ್ಬಿಟ್ಟು ರಾಜ್ಯಪಾಲರಿಗೆ ಒಂದು ಧರಣಿ ಮೂಲಕ, ಒಂದು ಮೆಮೊರಂಡಮ್ ಸಲ್ಲಿಸೋದ್ರ ಮೂಲಕ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ನಾನು ಕರೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಮನವಿ ಮಾಡ್ತಾ, ಆಗಸ್ಟ್ ಹದಿನೈದಕ್ಕೆ ನಮ್ಮ ಡಿ ಬಿ ಬಾಬು ನಮ್ಮ ಜಿಲ್ಲಾಧ್ಯಕ್ಷ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆ ಎಲ್ಲಾ ತಾಲೂಕಿನ ಪತ್ರಕರ್ತರು ಆಗಸ್ಟ್ ಹದಿನೈದು ಜಮಖಂಡಿ ತಾಲೂಕು ಅಲ್ಲಿ ಏನು ಕ್ರೀಡಾಂಗಣದಲ್ಲಿ ಇವತ್ತೇನು ಧ್ವಜಾರೋಹಣ ಕಾರ್ಯಕ್ರಮ ಇದೆ, ಅದಕ್ಕೆ ಯಾವುದೇ ನಾವು ಒಂದು ರಾಷ್ಟ್ರಕ್ಕೆ ಏನು ಲಾಂಛನ ಇದೆ, ಒಂದು ಏನಿದೆ ಅದಕ್ಕೆ ನಾವು ಗೌರವಿಸಿ ಶಾಸಕರು ಮಾಡಿದಂತ ಪತ್ರಕರ್ತರಿಗೆ ಅವಮಾನದ ದೃಷ್ಟಿಯಿಂದ ಅವರಿಗೆ ಕಪ್ಪು ಬಟ್ಟೆ ತೋರಿಸೋದ ಮುಖಾಂತರ ಅವರ ಕಾರ್ಯವೈಖರಿನ ನಾವು ಕಾಣಿಸುವಂತ ಕೆಲಸ ಖಂಡಿತವಾಗಿ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಶಾಸಕರೇ ಇನ್ ಮುಂದೆ ಎಲ್ಲರ ಭಾವನೆಗಳಿಗೆ ಬೆಲೆ ಕೊಟ್ಟು, ಅವನು ಬಡವ ಬಲ್ಲಿದ ಮತ್ತೊಬ್ರು ಇರ್ಬೋದು, ಪ್ರತಿಯೊಬ್ಬರು ಅವ್ರ ಮನೆತನಕ್ಕೆ, ಅವ್ರ ಭಾವನೆಗಳಿಗೆ, ಅವರ ಜೀವನಕ್ಕೆ, ಸ್ವಾಭಿಮಾನಕ್ಕೆ ಅವರೇ ಶ್ರೀಮಂತರೇ ಹೊರತು ನಿನ್ನ ರೀತಿ ಫ್ಯಾಕ್ಟ್ರಿ ಇಲ್ಲ ನಿನಗೇನೋ ಇವತ್ತು ಅಧಿಕಾರ ಇದೆಯಲ್ಲ ಅದು ಶಾಶ್ವತ ಪ್ರತಿಯೊಬ್ಬರಿಗೆ ಅಲ್ಲ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನೀನ್ ಸಾಕ್ಬೇಕಂದ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮೂಲಕ ಇದು ಎಚ್ಚರಿಕೆ ಅಲ್ಲ ನಿನಗೆ, ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಳಕಳಿಯ ಮನವಿ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.